Shri ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ಮೊದಲನೇ ಬಾರಿ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ನಾವು ವಾರ ಭವಿಷ್ಯವನ್ನು ಹೇಳ್ತಾ ಇದ್ದೇವೆ. 26 ಜನವರಿ 2025ರಿಂದ 1 ಫೆಬ್ರವರಿ 2025 ಈ ವಾರದಲ್ಲಿ ಆಗುವಂತಹ ದ್ವಾದಶ ರಾಶಿ ಫಲಗಳ ಬಗ್ಗೆ ಹೇಳ್ತಾ ಇದ್ದೀವಿ. ಅದರಲ್ಲಿ ಮತ್ತೊಂದು ರಾಶಿಯಾದಂತಹ ಕರ್ಕಾಟಕ ರಾಶಿಯವರಿಗೆ ಈ ವಾರ ಯಾವ ಥರ ಇರುತ್ತೆ ಅನ್ನೋದನ್ನು ನೋಡಿದ್ರೆ, ಮುಖ್ಯವಾಗಿ ಮೂರು ಪ್ರಧಾನ ಗ್ರಹಗಳು ನಿಮಗೆ ಅನುಕೂಲವಾಗಿದೆ ಈ ವಾರದಲ್ಲಿ. ಯಾಕಂದರೆ ಏಕಾದಶ ಭಾವದಲ್ಲಿರುವಂತಹ ಗುರು, ಅಷ್ಟಮದಲ್ಲಿರುವಂತಹ ಶುಕ್ರ, ತೃತೀಯಲ್ಲಿರುವಂತಹ ಕೇತು ನಿಮಗೆ ಅನುಕೂಲವಾಗಿದ್ದಾರೆ. ನೀವು ಮಾಡುವಂತಹ ಮುಖ್ಯವಾದಂತಹ ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಪ್ರತಿಭೆ, ನಿಮ್ಮ ಸ್ಕಿಲ್ ಏನಿದೆಯೋ, ನಿಮ್ಮ ಸಾಮರ್ಥ್ಯವೇನಿದೆಯೋ ಅದನ್ನು ನೀವು ತೋರಿಸುವುದಕ್ಕೆ ಇದು ಅನುಕೂಲವಾದಂತಹ ಸಮಯ. ನೀವು ರೊಟೀನಾಗಿ ಬರ್ತೀರಾ, ಕೆಲಸ ಮಾಡ್ತೀರಾ, ಹೋಗ್ತೀರಾ, ಅದರಲ್ಲಿ ಏನಿಲ್ಲ. ಬಟ್ ನಿಮ್ಮಲ್ಲಿರುವಂತಹ ಅಂತರ್ಗತವಾಗಿರುವಂತಹ ಈ ಪ್ರತಿಭೆ ಏನಿದೆಯೋ ಅದನ್ನು ನೀವು ಈ ನಿಮ್ಮ ಕೆಲಸದಲ್ಲಿ ನಿಮ್ಮ ನೈಪುಣ್ಯದ ಮುಖಾಂತರ ಹೊರಗಡೆ ತೆಗೆಯೋದಕ್ಕೆ ಈ ವಾರ ತುಂಬ ಅನುಕೂಲವಾಗಿರುತ್ತೆ. ಈ ಖಂಡಿತ ಅಂತಹ ಅವಕಾಶಗಳು ಬಂದರೆ ನೀವು ನಿಮ್ಮ ಪ್ರತಿಭೆಯನ್ನು, ನಿಮ್ಮ ಸಾಮರ್ಥ್ಯವನ್ನು ತೋರಿಸಿಕೊಳ್ಳಿ. ಆದ್ದರಿಂದ ನಿಮಗೆ ಅತ್ಯಂತ ಪ್ರಶಂಸಾಪೂರಿತವಾದಂತಹ ಮಾತುಗಳು ಆಗಿರಲಿ, ಇಲ್ಲ ನಿಮ್ಮಲ್ಲಿರುವಂತಹ ಪ್ರತಿಭೆಯನ್ನು ಗುರುತಿಸಲು ನಿಮ್ಮ ಮೇಲ್ ಅಧಿಕಾರಿಗಳಿಗೆ ಅವಕಾಶ ಬರುತ್ತೆ. ಇನ್ನು ನಿಮಗೆ ಬಂದಿರುವಂತಹ ಅವಕಾಶಗಳನ್ನು ನಿಮ್ಮ ಸಾಮರ್ಥ್ಯದಿಂದ, ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಆ ಅವಕಾಶವನ್ನು ನಾನು ಹೇಗೆ ಯುಟಿಲೈಸ್ ಮಾಡ್ಕೋಬೇಕು ಅನ್ನೋ ಒಂದು ಆತ್ಮವಿಶ್ವಾಸದಿಂದ ನೀವು ಅವಕಾಶಗಳನ್ನು ಕೈ ಹಿಡೀರಿ. ಯಾವುದೇ ಅಯ್ಯೋ ನನಗೆ ಆಗಲ್ಲ ಬಿಡಿ, ನನಗೆ ಆಗಲ್ಲ ಬಿಡಿ, ನನಗೆ ಅಷ್ಟೊಂದು ಟ್ಯಾಲೆಂಟ್ ಇಲ್ಲ ಬಿಡಿ ಅಂತ ಹೇಳ್ಬಿಟ್ಟು ಆ ಬಂದಿರುವಂತಹ ಕೈ ಬಂದಿರುವಂತಹ ಅವಕಾಶಗಳನ್ನು ನೀವು ಮಿಸ್ ಮಾಡ್ಕೊಳ್ಳೋಬೇಡಿ. ಬಂದಿರೋ ಅವಕಾಶಗಳನ್ನು ಸದುಪಯೋಗ ಮಾಡ್ಕೊಳ್ಳಿ. ಇನ್ನು ಹಣಕಾಸಿನ ವ್ಯವಹಾರಗಳಿಗೆ ಸಂಬಂಧಪಟ್ಟು ತುಂಬ ಲಾಭದಾಯಕವಾಗಿರುತ್ತೆ ಈ ವಾರ. ಮತ್ತು ನೀವು ಯಾವುದಾದ್ರೂ ಹೂಡಿಕೆ ಮಾಡ್ಕೋಬೇಕು, ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋಂಗಿದ್ರೆ ನೀವು ನಿರ್ಧಾರಗಳನ್ನು ತಗೊಳ್ಳುವಾಗ ಸರಿಯಾದ ಉತ್ತಮವಾದಂತಹ ನಿರ್ಧಾರಗಳನ್ನು ತಗೊಳ್ತೀರಾ. ಆ ಕಾರಣದಿಂದ ನಿಮಗೆ ಎಲ್ಲವೂ ಶುಭ ಆಗುತ್ತೆ. ಮತ್ತು ಆದ್ದರಿಂದ ನಿಮಗೆ ಸಾಕಷ್ಟು ಫಲಿತಗಳು, ಸಾಕಷ್ಟು ಅನುಕೂಲವಾದಂತಹ ರಿಸಲ್ಟ್ಸನ್ನು ನೀವು ನೋಡಬಹುದು ಈ ಇನ್ವೆಸ್ಟ್ಮೆಂಟ್ಗಳೆಲ್ಲ ವಿಷಯಗಳಲ್ಲಿ. ನೀವು ಸಾಧನೆ ಮಾಡಬೇಕಾಗಿರೋದೇನಿದೆ, ಇನ್ನೇನು ಜನವರಿ ಬಂತು, ಫೆಬ್ರವರಿ ಬರ್ತಾ ಇದೆ. ಈ ವರ್ಷದಲ್ಲಿ ನಾನು ಏನನ್ನು ಸಾಧನೆ ಮಾಡಬೇಕು, ಯಾವುದಕ್ಕೆ ಗಮನ ಕೊಡಬೇಕು, ಯಾವುದರಲ್ಲಿ ನನ್ನ ಪ್ರತಿಭೆಯನ್ನು ಕಾಣಿಸ್ಬೇಕು ಅನ್ನೋದ್ರ ಬಗ್ಗೆ ನಿಮಗೊಂದು ಕ್ಲಾರಿಟಿ ಸಿಗುತ್ತೆ ಈ ವಾರದಲ್ಲಿ. ನಾನು ಈ ವಿಷಯದಲ್ಲಿ ಈ ವರ್ಷ ನಾನು ಕಾನ್ಸಂಟ್ರೇಷನ್ ಮಾಡಿದ್ರೆ, ಈ ಹುದ್ದೆಗೋಸ್ಕರ ನಾನು ಪ್ರಯತ್ನ ಮಾಡಿದ್ರೆ, ಈ ಸಬ್ಜೆಕ್ಟಲ್ಲಿ ನಾನು ಕಾನ್ಸಂಟ್ರೇಷನ್ ಮಾಡಿದ್ರೆ ಅಂತಹ ಒಂದು ಪರ್ಟಿಕ್ಯುಲರ್ ಏಮ್ನ ನೀವು ಗುರಿಯಾಗಿಟ್ಕೊಳ್ತೀರಾ. ಅದನ್ನು ಸಾಧನೆ ಮಾಡಲು ಬೇಕಾಗಿರುವಂತಹ ಒಂದು ಪರ್ಫೆಕ್ಟ್ ಪ್ಲಾನನ್ನು ರೂಪಿಸ್ಕೊಳ್ಳೋದಕ್ಕೆ ಸನ್ನದ್ಧರಾಗ್ತೀರಾ ಈ ವಾರದಲ್ಲಿ. ಸಪ್ತಮದಲ್ಲಿರುವಂತಹ ಗುರು ನೀವು ಮಾಡುವಂತಹ ವ್ಯವಹಾರಗಳಾಗಿರ್ಬೋದು, ವ್ಯಾಪಾರಗಳಾಗಿರ್ಬೋದು, ಒಂದಷ್ಟು ಮಿಶ್ರಮ ಮಾಧ್ಯಮಿಕ ಫಲಿತಗಳು ಕೊಟ್ಟರು ನಿಮಗಿರುವಂತಹ ವ್ಯಾಪಾರ ದಕ್ಷತೆಯಿಂದ, ನಿಮ್ಮಲ್ಲಿರುವಂತಹ ಒಂದು ಜಾಣತನೆಯಿಂದ ನೀವು ವ್ಯಾಪಾರದಲ್ಲಿ ಯಾವ ಥರ ನೀವು ಲಾಭವನ್ನು ಗಳಿಸಬೇಕು ಅಂತ ಇರುವಂತಹ ಅನುಭವದಿಂದ ನೀವು ಸಾಕಷ್ಟು ಲಾಭವನ್ನು ಪಡೆಯುವಂತಹ ವಾರ ಈ ವಾರ ಆಗಿರುತ್ತೆ. ಸಣ್ಣ ಪುಟ್ಟ ಸಮಸ್ಯೆಗಳು, ತೊಂದರೆಗಳು ಬರ್ತಾ ಇರುತ್ತೆ. ಆ ಕಾರಣದಿಂದ ನಿಮ್ಮಲ್ಲಿರುವಂತಹ ಬುದ್ಧಿ ಮತ್ತು ಜ್ಞಾನವನ್ನು ಉಪಯೋಗಿಸಿ ಅದರಿಂದ ಯಾವ ಥರ ಈ ಸಮಸ್ಯೆಗಳನ್ನು ನಾವು ಓವರ್ಕಮ್ ಮಾಡಬೇಕು, ಈ ಸಮಸ್ಯೆಗಳಿಂದ ಪಾರಾಗಬೇಕು ಅನ್ನೋದು ನಿಮ್ಮ ವಿಚಕ್ಷಣಕ್ಕೆ ಬಿಟ್ಟಿದ್ದು. ಆ ಕಾರಣದಿಂದ ನಿಮ್ಮಲ್ಲಿರುವಂತಹ ಸಮಸ್ಯೆ ಬಂದರೆ ಆ ಸಮಸ್ಯೆನ ದೊಡ್ಡದಾಗಿ ಮಾಡ್ಕೊಳ್ದಂಗೆ ನೀವು ನಿಮ್ಮಲ್ಲಿರುವಂತಹ ಟ್ಯಾಲೆಂಟಿಂದ ಅದನ್ನು ಓವರ್ಕಮ್ ಮಾಡೋದಕ್ಕೆ, ಎದುರಿಸೋದಕ್ಕೆ ಟ್ರೈ ಮಾಡಿ. ಮುಖ್ಯವಾದ ನಿರ್ಧಾರಗಳು ಯಾವುದಾದ್ರೂ ತಗೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಒಂದಕ್ಕೆರಡು ಸಾರಿ ಯೋಚನೆ ಮಾಡಿ ನೀವು ಈ ವಾರ ನಿರ್ಧಾರಗಳನ್ನು ಕೈ ಹಿಡಿಬೇಕಾಗುತ್ತೆ. ನಿಮ್ಮ ಕಷ್ಟಕ್ಕೆ ತಕ್ಕ ಪ್ರತಿಫಲ ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ಅಯ್ಯೋ, ನಾನು ಇಷ್ಟು ಕಷ್ಟಪಡ್ತಾ ಇದ್ದೀನಿ, ನನಗೆ ಯಾವುದೇ ರಿಸಲ್ಟ್ ಬರ್ತಾ ಇಲ್ಲ, ಇಷ್ಟೇನಾ ಬರೋದು ಅಂತ ಅಂದ್ಕೊಂಡಿರೋರಿಗೆ ಈ ವಾರ ನೀವು ಪಡೆದಿರುವಂತಹ ಹಾರ್ಡ್ ವರ್ಕ್ಗೆ, ಹಾಕಿರುವಂತಹ ಎಫರ್ಟ್ಗೆ ಸಾಕಷ್ಟು ರಿಸಲ್ಟ್ ಸಿಗುವಂತಹ ಕಾಲ. ಮತ್ತು ನಾ ಮುಂಚಿತವಾಗಿ ಹೇಳಿದ್ದಂಗೆ ನಾನು ನಿಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು, ಸ್ಕಿಲ್ಸ್, ಟ್ಯಾಲೆಂಟನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಒಳ್ಳೆ ಐಡೆಂಟಿಟಿ ಸಿಗುತ್ತೆ ನಾಲ್ಕರ ಜನರಲ್ಲಿ. ನೋಡಪ್ಪ, ಎಷ್ಟು ಜೀನಿಯಸ್ ಇವರು, ಎಷ್ಟು ಬ್ರಿಲಿಯಂಟ್ ಇವರು, ಎಷ್ಟು ಜ್ಞಾನ ಇದೆ ಇವರಿಗೆ, ಎಷ್ಟು ಬ್ರಿಲಿಯಂಟಾಗಿ ಡೆಸಿಷನ್ ತಗೊಳ್ತಾರೆ ಅನ್ನುವಂತಹ ಒಂದು ಐಡೆಂಟಿಟಿ ಅನ್ನೋದು, ರಿಕಗ್ನೈಸೇಷನ್ ಅನ್ನೋದು ಇರುತ್ತೆ. ಮತ್ತು ಈ ವಾರದಲ್ಲಿ ನೀವು ಪಡುವಂತಹ ಕಷ್ಟ ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಂದರೆ ಯಾವತ್ತಿನ ದಿನ ಕೆಲಸ ಆವತ್ತೇ ಕಂಪ್ಲೀಟ್ ಮಾಡ್ಕೋಬೇಡಿ. ಏನಾಗುತ್ತೆ, ಒಂದೆರಡು ದಿನ ನಾವು ಬೇಜವಾಬ್ದಾರಿಯಿಂದ ಕಂಪ್ಲೀಟ್ ಆಗದಿದ್ದರೆ ಮೂರನೇ ದಿನ ಏನಾಗುತ್ತೆ, ಜಾಸ್ತಿ ಕೆಲಸ ಆಗುತ್ತೆ. ಆ ಕಾರಣದಿಂದ ಕೆಲಸವನ್ನು ಕಮ್ಮಿ ಮಾಡಿಕೊಳ್ಳಿ. ನೀವು ನಂಬಿರುವಂತಹ ಧರ್ಮ, ನೀವು ನಿಮ್ಮಲ್ಲಿರುವಂತಹ ಒಂದು ನ್ಯಾಯಭಾವ, ಸೇವೆ, ನಿಮ್ಮಲ್ಲಿರುವಂತಹ ಧರ್ಮ ನಿಮ್ಮನ್ನು ಕಾಪಾಡುತ್ತೆ ಈ ವಾರ. ಇನ್ನು ವಾರದ ಅಂತ್ಯದಲ್ಲಿ ನಿಮಗೆ ಒಳ್ಳೆಯ ಅನುಕೂಲವಾದಂತಹ ಶುಭವಾದಂತಹ ವಾರ್ತೆಗಳು ಮತ್ತು ಸಿಹಿ ಸುದ್ದಿಗಳು ಮತ್ತು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನು ನೀವು ಕಾಣಬಹುದು. ಇನ್ನು ಮತ್ತಷ್ಟು ಫಲಿತಗಳು, ಮತ್ತಷ್ಟು ಅನುಕೂಲವಾದಂತಹ ಅಂಶಗಳು ಬೇಕು ಅಂದರೆ ಈ ವಾರದಲ್ಲಿ ನೀವು ಶ್ರೀ ವೆಂಕಟೇಶ್ವರ ಸ್ವಾಮಿನ ದರ್ಶನ ಮಾಡಿಕೊಳ್ಳೋದು, ವೆಂಕಟೇಶ್ವರ ಸ್ವಾಮಿನ ಆರಾಧನೆ ಮಾಡೋದು ಅತ್ಯುತ್ತಮ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.